ವೀಕ್ಷಕರೇ, Royal siddu ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಾವು ನಿಮಗೆ ಹೇಳಿಕೊಟ್ಟಿರೋದು ಸಿರಸಿಯ ಮಾರಿಕಾಂಬ ತಾಯಿಯ ಬಗ್ಗೆ. ಯಾರಾದರೂ ಹೊಸಬರು ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಸಿರಸಿಯ ಮಾರಿಕಾಂಬ. sirsi marikamba ದೇವಾಲಯವು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಸಿರಸಿಯಲ್ಲಿ ಇರುವೊಳಗಿನ ಅತ್ಯಂತ ಪ್ರಸಿದ್ಧ ದೇವಾಲಯವಾಗಿದೆ. ಮಾರಿಕಾಂಬ ಎಂಬುದು ಮಾರಿ ಪ್ಲಸ್ ಅಂಬ ಎಂಬ ಎರಡು ಪದಗಳಿಂದ ಬಂದಿದ್ದು, ಮಾರಿ ಎಂದರೆ ಭೀತಿಜಕ ಅಥವಾ ರೌದ್ರ ರೂಪ ಹಾಗೂ ಅಂಬ ಎಂದರೆ ತಾಯಿ ಎಂಬ ಅರ್ಥವುಳ್ಳ ಭೀತಿಯು ರಕ್ಷಣೆಯು ದೈವಕ ಶಕ್ತಿಯು ಒಟ್ಟಿಗೆ ಹೊಂದಿರುವ ದೇವಿ ಎಂದು ಭಾವಿಸಲಾಗುತ್ತದೆ. sirsi marikamba ದೇವಿಯು ಇನ್ನೊಂದು ಹೆಸರು ದೊಡ್ಡಮ್ಮ ಕೂಡ ಇದೆ. ಇವು ಮಾರಿಯನ್ನು ಮರಿ ಅಂಬಾದೇವಿಯ ಇತರೆ ರೂಪ ದೇವಸ್ಥಾನಗಳಿಗಿಂತ ಈ ದೇವಿಯನ್ನು ಹಿರಿಯ ಮುಖ್ಯ ದೇವಿಯೆಂದು ಅಲ್ಲೋಗಾಯ ಆಗಿದೆ. ಇತಿಹಾಸ ಸ್ಥಾಪನೆ. ದೇವಾಲಯವನ್ನು 2ನೇ ಶತಮಾನಗಳಲ್ಲಿ ಶಾಲಿವಾಹನ ಸಂಪ್ರದಾಯವಿರುವ ಕಾಲದಂತೆ 1611ರಲ್ಲಿ ಸೋಂಡಾ ರಾಜ್ಯದ ಇಮ್ಮಡಿ ಸದಾಶಿವರಾವ್ ಎಂಬ ಹಸದಾರಿ ಬಂದಿದ್ದಾರೆಂದು ಕಥೆ ಇದೆ. ಮೂರ್ತಿಯ ವರ್ಗಾವಣೆ. ದೇವರ ಮೂರ್ತಿ ಹಾಗೂ ಪ್ರತಿಯಾಗಿ ಒಂದು ಕೆರೆಯಲ್ಲಿ ಕಂಡು ಬಂದಿದ್ದು, ಹಾನಗಲ್ ದಾರಿಯಲ್ಲಿ ಎಂಬ ಆ ಕೆರೆ ಕೊನೆಯಲ್ಲಿ ಮೌನವಾದದ್ದು. ಆ ಮೂರ್ತಿಯನ್ನು ತೆಗೆದುಕೊಂಡು ಬೆಳಕಿನಲ್ಲಿ ಪ್ರದರ್ಶನಕ್ಕೆ ತಂದು ದೇವಾಲಯದಲ್ಲಿ ಇಡಲಾಗಿದೆ. ವಾಸ್ತುಶಿಲ್ಪ ಮತ್ತು ಪ್ರವರ್ಧನಗಳು. ದೇವಾಲಯದ ಮುಂದೆ ಬಂದು ಬಹುರಹಿತ ಪೀಠ 19ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಅದು ನೀಲಿ ಬಣ್ಣದಲ್ಲಿ ಚಿತ್ರಿಸಲಾಗಿದೆ. ಒಳಗೆ ಪೂಜಿಸಿದಾಗ ಮಧ್ಯಭಾಗದಲ್ಲಿರುವ ಪ್ರಾಂಗಣ ಮತ್ತು ಕೊಠಡಿಗಳಿವೆ. ಅವುಗಳಲ್ಲಿ ಹಿಂದೂ ಪುರಾಣಗಳ ದೇವತೆಯ ಚಿತ್ರಗಳು, ಭಿಕ್ಷುಕರ ಕಥೆಗಳು ಚಿತ್ರಿತವಾಗಿದೆ. ಆರಾಧನಾ ವಿಧಗಳು. ಭಕ್ತರ ಚೈತನ್ಯ. ದೇವಿ ಮಾರಿಕಾಂಬ ಗ್ರಹಣದ ದೃಷ್ಟಿಕೋನದಿಂದ ಭಕ್ತರ ಆಶಯಗಳು, ಬಲಿಪೀಠದ ಮೇಲೆ ಸಲ್ಲುವ ಭಕ್ತಿ ಇವುಗಳ ಮೂಲಕ ದೇವಾಲಯವು ಜನಮನದಲ್ಲಿ ಅತ್ಯಂತ ಪ್ರಮುಖವಾಗಿದೆ ಒದಗಿದಿವೆ. ಸಹಜವಾಗಿಯೇ ಪ್ರತಿ ವಿವಿಧ ಹಬ್ಬ ಹುಟ್ಟುಗಳು ಇಲ್ಲಿ ಭಕ್ತಿಯಿಂದ ಆಚರಿಸಲಾಗುತ್ತದೆ. ದೇವಾಲಯದ ರೂಪ ಮತ್ತು ಚಿತ್ರಕಲೆ ಹಾಗೂ ಕಾವಿಕಲಾ. ದೇವಾಲಯದಲ್ಲಿ ಕಾವಿಕಲೆಯ ಮಹತ್ವವಿದೆ. ಈ ಕಲೆಯಲ್ಲಿ ಗೋಡೆಗಳು ಮತ್ತು ಚಿತ್ರಕಲೆಯ ಬಾಗಿಲುಗಳು ಕಲಾವಿದರು ಆಡಿದ ಶಿಲ್ಪಕಲೆಯ ಹಳೆಯ ಕಾಲದಿಂದಲೂ ಈ ಭಾಗದಲ್ಲಿ ಆಳವಾಗಿ ಬೆಳೆದಿರುವ ಕಲಾರೂಪ.
ಗೋಡೆಯ ಮೇಲೆ ಕೆಂಪು ಮಂಜು ಬಳಸಿ ಮೇಲ್ಛಾವಣಿಯ ಪ್ಲಾಸ್ಟರ್ ಆಚೆಗೆ ಬಣ್ಣ ತೆಗೆದುಹಾಕುವಂತೆ ಒಳಗಡೆ ಬಿಳಿ ಪಲ್ಚರ್ ಮೇಲೆ ಚಿತ್ರಗಳನ್ನು ರಚಿಸಲಾಗಿರುತ್ತದೆ. ಈ ರೀತಿಯ ಕಾವಿ ಶೈಲಿ ಈಗ ಬಹುಪಾಲು ಖಂಡಿತವಾಗಿ ಅಪರೂಪವಾಗಿದೆ. ದೇವಿಯ ಮೂರ್ತಿ 8 ಭುಜಗಳು ಇದ್ದಿದ್ದು ಅವಳ ಹುಲಿ ಅಥವಾ ಹುಲ್ಲಿನ ಮೇಲಿದ್ದ ಹಿಂಸೆ ದೈವವಾಗಿ 3 ದೈತ್ಯವನ್ನು ನೆರವೇರಿಸುತ್ತಾ ಇದ್ದಳು ಎಂದು ನಿರ್ಮಾಣಗೊಳ್ಳುತ್ತಿದೆ. ಜಾತ್ರೆ ಹಬ್ಬಗಳು ಮತ್ತು ಸಂಭ್ರಮ. sirsi Marikamba ಜಯಂತಿ ಅಥವಾ ಸರಸು ಜಾತ್ರೆ ಎಂದು ಕರೆಯಲ್ಪಡುವ ಭವ್ಯ ಹಬ್ಬವು ಎರಡೆರಡು ವರ್ಷಗಳಿಗೊಮ್ಮೆ ದೇವಾಲಯದ ವತಿಯಿಂದ ನಡೆಯುವ ದೊಡ್ಡ ಹಬ್ಬವಾಗಿದೆ. ಜಾತ್ರೆಯ ಸಮಯದಲ್ಲಿ ದೇವಿಯ ಕಥೆ ಇಡಲು ವಿವಿಧ ಸ್ಥಳಗಳ ಮೂಲಕ ಆಡಳಿತ ಪ್ರಕ್ರಿಯೆ ನಡೆಯುತ್ತದೆ. ಭಕ್ತರು, ಸಮಾಜದವರು, ಜಿಲ್ಲೆಗೆ ಹೊರಗಿನವರು ಏಕ ಮನಸ್ಸಿನಿಂದ ಭಕ್ತಿಯಿಂದ ಭಾಗವಹಿಸುತ್ತಾರೆ. ಹಬ್ಬದ ಸಂದರ್ಭದಲ್ಲಿ ದೇವಿಯನ್ನು ರಥದ ಮೇಲೆ ಉಳಿಸಿ ಸಂತರ್ಪಣೆ, ಹೋಮ, ಯಜ್ಞಾನ, ಭೋಜನ ಕರ್ಮಗಳು ಸಂದದಲ್ಲಿರುತ್ತದೆ. ಅದಕ್ಕೆಲ್ಲ ಒಂದು ದೊಡ್ಡ ಉತ್ಸವದ ವಾತಾವರಣ. ಹಬ್ಬವು ಭಕ್ತರಿಗೆ ಮಾತ್ರವಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಂಗ ಹೃದಯ, ರಂಗೋಲಿ, ನೃತ್ಯ ನಾಟಕಗಳು, ಸಂಗೀತ ಪ್ರದರ್ಶನಗಳು ಮುಂತಾದವುಗಳನ್ನು ಒಳಗೊಂಡಿರುತ್ತದೆ. ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಮಹತ್ವ. ಭಕ್ತಿಯ ಏಕತೆಯಲ್ಲಿನ ಪಾತ್ರ. ಈ ದೇವಾಲಯವು ಹಲವಾರು ಸಮಾಜ ರೂಪಗಳು, ಗ್ರಾಮೀಣರು ಹುಟ್ಟು ಹೊಂದುವರ ಬೇರೆಯವರು ಸಹ ದೇವಿಯ ಭಕ್ತರಿಗೆ ಒಗ್ಗಟ್ಟನ್ನು ನೀಡುವ ಕೇಂದ್ರವಾಗಿದೆ. ಪ್ರತಿ ಜಾತ್ರೆಯಲ್ಲಿ ಬಹುಭಾಗದ ಜನರು ದೇವಾಲಯದ ಸುತ್ತ ಬರುತ್ತಾರೆ. ಪ್ರಚಾರ ಮತ್ತು ಬದಲಾಗುವ ಆಚರಣೆಗಳು. ಹಳೆಯ ಕಾಲದಲ್ಲಿ ಈ ದೇವಾಲಯದಲ್ಲಿ ಮಾಂಸಾಹಾರ ಇದ್ದಿತು, ವಿಶೇಷವಾಗಿ ಬಫಲೋ. ಆದರೆ ಮಹಾತ್ಮ ಗಾಂಧಿ ಮತ್ತು ಸ್ಥಳೀಯ ಸ್ವತಂತ್ರ ಭಕ್ತಿ ಸಚೇತನ ವ್ಯಕ್ತಿಗಳು ಈ ಅಭ್ಯಾಸವನ್ನು ವಿರೋಧಿಸಿ ಬದಲಾವಣೆ ತರಲು ಮುಂದಾದರು. ಇತಿಹಾಸ ಮತ್ತು ಶಿಲಾಶಾಸ್ತ್ರ. ಹರಿದಾಡುವ ಯಾತ್ರೆಗಳು, ಶೀಲಚಿತ್ರಗಳು, ದೇವಾಲಯ ಕಟ್ಟಡ ನಿರ್ಮಾಣ, ದೇವಿಯ ಕಥೆಗಳು ಹಾಗೂ ಪುರಾಣಗಳು ಇವುಗಳು ಎಲ್ಲವೂ ಈ ಪ್ರದೇಶದ ಶಾಸ್ತ್ರೀಯ ಇತಿಹಾಸವನ್ನು, ಜನಪದ ಧಾರ್ಮಿಕ ಕಥೆಗಳನ್ನು ಕಾಪಾಡಿಕೊಳ್ಳುತ್ತದೆ. ಇದು ಶಿರಸಿ ಹಳ್ಳಿಗಳು, ಬೆಟ್ಟಗಳು, ಮಲೆನಾಡಿನ ಪ್ರದೇಶದ ಜನಸ್ವಭಾವ, ಪ್ರಕೃತಿ, ಮಳೆ ಮತ್ತು ಕಾಡಿನ ಮಹತ್ವವನ್ನು ಪ್ರತಿಬಿಂಬಿಸುತ್ತದೆ. ಆರ್ಥಿಕ ಮತ್ತು ಪ್ರವಾಸದ ಮುಖ. ಜಾತ್ರೆಯ ಸಮಯದಲ್ಲಿ ದೇವಾಲಯ ಪ್ರಾದೇಶಿಕ, ಅಂತರ್ಪ್ರದೇಶೀಯ ಭಕ್ತರಿಗೆ ಆಕರ್ಷಣೆ ಕೇಂದ್ರವಾಗಿದ್ದು, ವ್ಯಾಪಾರ, ವಸ್ತ್ರ, ಊಟ, ವಾಸಸ್ಥಳಗಳು, ಸೇವೆಗಳು, ಪ್ರವಾಸೋದ್ಯಮ ಚಲನೆ ಹೆಚ್ಚುತ್ತದೆ. ಇದರಿಂದ ಸ್ಥಳೀಯ ಆರ್ಥಿಕತೆಗೆ ಸಹಾಯ.
ದೇವಿ ಮಾರಿಯಮ್ಮನ ಕುರಿತು ಜಾನಪದ ಕಥೆಗಳು. ದೇವಿ ಮಾರಿಯಮ್ಮನ ಕುರಿತು ಹಲವಾರು ಸ್ಥಳೀಯ ವಿದ್ಯೆಗಳು, ಜಾನಪದ ಕಥೆಗಳು ಲೋಕದಲ್ಲಿ ಹರಿದಿವೆ. ಒಂದು ಕಥೆಯ ಪ್ರಕಾರ ದೇವಿ ಮಾರಿಯಮ್ಮನ ವಂಚನೆ ಪತಿಯರೊಡನೆ ಸಂಬಂಧಿಗೊಂಡಿದ್ದಳು. ಪತಿ ಅವಳಿಗೆ ನಂಬಿಕೆ ಆಗಲಿಲ್ಲ. ಅವನು ಮಾಡಿದ ಮೋಸ ವಿಚಿತ್ರ ಕಾರ್ಯವಿಲ್ಲದಿದ್ದರೂ ಅವಳು ಅನ್ಯರ ವಿರುದ್ಧ ಭಕ್ತರ ಆಘಾತದಿಂದ ದೇವಿ ತನ್ನ ಶಕ್ತಿಯನ್ನು ಬಹಿರಂಗಪಡಿಸಿ ಅನ್ಯಾಯವನ್ನು ಹಾಳು ಮಾಡಿದಳು. ಈ ಕಥೆಗಳಲ್ಲಿ ಮಾರಿಯಮ್ಮನು ಹೋರಾಟಗಾರಿಯಾದರೂ ತಾಯಿಯ ರೂಪದಲ್ಲಿ ಭದ್ರತೆ ಮತ್ತು ರಕ್ಷಣೆ ಒದಗಿಸುವವರಾಗಿ ಒಬ್ಬ ದೇವಿ ಎಂಬ ಭಾವನೆ ಸದು. ಈ ಕಥೆಗಳ ಸಂಗ್ರಹ ಸಂಸ್ಕೃತ ಸ್ಥಳೀಯ ಭಾವೈಕ್ಯತೆಗಳಲ್ಲಿ ಬದಲಾಗುವಂತೆ ಆಗಿದೆ. ದೇವಿಯ ರಸ ಕಾದ್ರ ರೂಪದಲ್ಲಿದ್ದರೂ ಭಕ್ತರ ನೋವು, ದುಃಖ, ಬಾಧೆಗಳನ್ನು ದೂರವಿಡುವ ತಾಯಿಯಂತೆ ದುರ್ಗಾಶಕ್ತಿಯ ಮೂಲಕ ಕಮಾತ್ಮಿಕ ಹಾಗೂ ಭಕ್ತಿ ಸಂಬಂಧಿತ ಸಹಾಯ ಮಾಡುವ ದೇವಿ ಎಂದು ಭಾವನೆ. ದೇವಾಲಯದ ನಿರ್ವಹಣೆ ಮತ್ತು ಪ್ರಸ್ತುತ ಸ್ಥಿತಿ. ಈಗ ದೇವಾಲಯದ ಆಡಳಿತ ಮಂಡಳಿ ವ್ಯವಸ್ಥೆ ಆಗಿದ್ದು, ನ್ಯಾಯಾಧೀಶರಿಂದ ನೇಮಿಸಲ್ಪಟ್ಟ ರೊಬ್ಬರು ನಿಯಂತ್ರಣ ವಹಿಸುತ್ತಾರೆ. ಪ್ರವಾಸಿಗರು ಮತ್ತು ಭಕ್ತರು ಭೇಟಿ ನೀಡಲು ಸುಲಭವಾಗಿದೆ. ರಸ್ತೆಯ ಸಂಪರ್ಕ, ಶನಿವಾರ ಭಾನುವಾರ ಹಬ್ಬದ ದಿನಗಳು ವಿಶೇಷ ಭಾರಿ ಜನಸಂದೋಹ. ಹಳೆಯ ಆಚರಣೆಗಳಲ್ಲಿ ಇದ್ದ ಮಾಂಸಾಹಾರ ಪದ್ಧತಿ ಈಗ ವಿಸ್ತಾರವಾಗಿ ಕೊನೆಗೊಂಡಿದೆ. ಸ್ಥಳೀಯರು ಮತ್ತು ಭಕ್ತರು ಪಶುಬಲಿಯನ್ನು ತ್ಯಜಿಸಿ ಭಕ್ತಿಯ ಮತ್ತಷ್ಟು ಮಾನವೀಯ ರೂಪಗಳಿಗೆ ಗೌರವ ನೀಡುತ್ತಿದ್ದಾರೆ. ದೇವಿಯ ಶುಭ ಪದವಿಗಳು, ಪ್ರಸಿದ್ಧಿಯನ್ನು ಹೆಚ್ಚಿಸುವ ಅಂಶಗಳು. ದೇವಿಯ ವಿಶಿಷ್ಟ ಮೂರ್ತಿ, ಎಂಟು ಭುಜಗಳು, ಹುಲ್ಲು ದಿಂಡಿನ ಮೇಲೆ ಇರುವ ರೂಪ, ದೈತ್ಯ ಸೋಲಿಸುವ ಶಕ್ತಿಯ ರೂಪ, ಭಕ್ತರಿಗೆ ಭದ್ರತಾ ಮತ್ತು ಶಕ್ತಿಯ ಭಾವನೆ ಹುಟ್ಟಿಸುವುದು. ಕಾವಿ ಚಿತ್ರಕಲೆಗಳು ಮತ್ತು ಶಿಲ್ಪಕಲೆಯ ಅಳವಡಿಕೆ ಪ್ರವಾಸಿಗರಿಗೆ, ಕಲಾಶ್ರಯಿಗಳಿಗೆ ಆಕರ್ಷಣೆ. ದುರ್ಗಾ ನವರಾತ್ರಿಗಳು, ಜಾತ್ರೆ ಹೀಗೆ ಹಬ್ಬ ಸಂಭ್ರಮಗಳು, ದೇವಿಯ ಭಕ್ತಿ ಸೇರಿದಂತೆ ಸಾಂಸ್ಕೃತಿಕ ಸಾಂದರ್ಭಿಕತೆ, ಭಕ್ತರಿಗೆ ಸಾಮಾಜಿಕ ಒಗ್ಗಟ್ಟು, ಸಹಾಯ, ತಾತ್ಕಾಲಿಕ ಸೇವೆಗಳು, ದಾನ ಸಹಾಯ, ಆಹಾರ ಮೊದಲಾದ ಕಾರ್ಯಕ್ರಮಗಳು ಸಮಾಜದಲ್ಲಿ ದೇವಾಲಯಕ್ಕೆ ನಿಷ್ಠೆ ಮತ್ತು ನೆಲೆ. ಮಹತ್ವ ಹಾಗೂ ಬೋಧನೆಗಳು. ಭಕ್ತಿ ಮತ್ತು ಜ್ಞಾನ. ತಮ್ಮ ದೇವಿಯನ್ನು ಮುಂದುವರಿಯುವ ಭಕ್ತಿಗಳು, ದೇವಿಯಲ್ಲಿ ಭಕ್ತಿ ಇಡುವುದು, ಧರ್ಮಾನುಸಾರ ಜೀವನ ನಡೆಸುವುದು, ಸ್ವದೇಚ್ಛೆಯುಳ್ಳ ಕಾರ್ಯಗಳು ಇವು ದೇವಾಲಯದ ಸಂದೇಶ. ಸಮಾಜ ಸೇವೆ ಮತ್ತು ಪರಿಷ್ಕಾರ.
ಹಳೆಯ ಅನ್ಯಾಯ ಅನಿವಾರ್ಯ ಆಚರಣೆಗಳನ್ನು ಬದಲಿಸುವ ಚಳುವಳಿಗಳಲ್ಲಿ ದೇವಾಲಯದ ಅವಕಾಶ ಇದ್ದಿದ್ದು, ಇದರಿಂದ ಸಮಾಜದಲ್ಲಿನ ಬದಲಾಗಿದೆ. ಭಕ್ತರ ಸಮಾನತೆ, ಪೂಜೆ ಪ್ರವೇಶ, ಕಷ್ಟದಲ್ಲಿರುವವರ ಸಹಾಯ ಇತ್ಯಾದಿ. ಸಾಂಸ್ಕೃತಿಕ ಪರಂಪರೆ ಸಂರಕ್ಷಣೆ, ಕಾವಿಕಲಾ, ಜನಪದ ಕಥೆಗಳು, ಗಾನ ಸಂಭ್ರಮಗಳು ಎಲ್ಲವೂ ದೇವಾಲಯದ ಸುತ್ತಲೇ ಉಳಿಯುತ್ತಿದ್ದ ಕಲೆಗಳು, ಸಂಸ್ಕೃತಿ ಮತ್ತು ಇತಿಹಾಸ. ಸವಾಲುಗಳು ಮತ್ತು ಭವಿಷ್ಯ. ಪ್ರವಾಸಿಗರ ಮತ್ತು ಭಕ್ತರ ಒಗ್ಗಟ್ಟಿನೊಂದಿಗೆ ಪ್ರವೃತ್ತಿ ಹೇಗೆ ಉತ್ತಮ ತರುವುದೇ ದೇವಾಲಯದ ರಕ್ಷಣೆಯು ಸಂಚಲನದ ವ್ಯವಸ್ಥೆ, ಪರ್ವ ಉತ್ಸವಗಳಲ್ಲಿನ ಸುರಕ್ಷತೆ ಮತ್ತು ಸ್ವಚ್ಛತೆ, ಸಾರಿಗೆ, ಪಾರ್ಕಿಂಗ್ ಮೊದಲಾದ ಮೇಲ್ದರ್ಜೆಯ ವ್ಯವಸ್ಥೆಗಳ ಒಪ್ಪಂದ ಮುಖ್ಯ. ಭಕ್ತರ ಮತ್ತು ಮತ ಆಧಾರಿತ ಸಂಘಟನೆಗಳಿಂದ ದೇವಾಲಯದ ಶುದ್ಧೀಕರಣ, ತಿಳುವಳಿಕೆ, ದೇವಿ ಆಧಾರದ ವಿಧಾನಗಳಲ್ಲಿನ ಆಯ್ಕೆ, ಹಳೆಯ ರೀತಿಯ ಆಚರಣೆಗಳಿಂದ ಬದಲಾವಣೆ ಮನ್ನಣೆ ಪಡೆಯಬೇಕು. ಭಕ್ತರ ಭಾವನೆಗಳಿಗೆ ಗೌರವ ತೋರಬೇಕು. ಯುವ ಪೀಳಿಗೆಯು ಭಕ್ತಿ ಶೈಲಿಗಳು ಬದಲಾಗುತ್ತಿವೆ. ಆಯಾ ಮಾಧ್ಯಮಗಳು, ಸಾಮಾಜಿಕ ಮಾಧ್ಯಮಗಳು, ಇಂಟರ್ನೆಟ್ ಮತ್ತು ಸಂಗೀತ, ನೃತ್ಯ ಮೂಲಕ ದೇವಿಗೆ ಹೊಸ ಹೊಸ ದರ್ಶನಗಳು ಬರುತ್ತಿವೆ. ಅವುಗಳನ್ನು ದೇವಾಲಯದ ಪರಂಪರೆ ಶೃಂಗಾರದಿಂದ ಮರೆಯದೆ ಸಹಜ ಭಾವದಿಂದ ಹೊಂದಿಕೊಳ್ಳುವ ಅಂತರ್ದಾಯಕ ಕ್ರಮಗಳು ಅಗತ್ಯ. ವಿಡಿಯೋ ಇಷ್ಟ ಆದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ.